ಬಗ್ಗೆ ಪುಂಖಾನುಪುಂಖವಾಗಿ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ರು. ಪಾರ್ಲಿಮೆಂಟ್ ಅಲ್ಲಿ ಆಯ್ತಪ್ಪ ಬನ್ನಿ ಡಿಬೇಟ್ ಮಾಡೋಣ ಅಂತ ಹೇಳಿದ್ರು. ಅಲ್ಲಿ ಇಡೀ ದೇಶದ ಮುಂದೆ ಏನ್ ನಡೀತು ಅನ್ನೋದನ್ನ ಜೈಶಂಕರ್ ಅವರು ಇರ್ಬೋದು, ಸ್ವತಃ ಮೋದಿಜಿಯವರ ಉತ್ತರವನ್ನ ಕೊಟ್ಟು ಅಲ್ಲಿ rahul gandhi ಅವರ ದಡ್ಡತನವನ್ನ ಬಹಿರಂಗ ಮಾಡಿದ್ರು. ಅದಾದ ಕೂಡಲೇ ಈಗ ಇಲ್ಲಿ ಕರ್ನಾಟಕ ಬಂದ್ರೆ ಅಲ್ಲಿ ಡೆಲ್ಲಿನಲ್ಲಿ ಸೆಷನ್ ನಡೀತಾ ಇದೆ. ಆಯ್ತಪ್ಪ, ಸೆಷನ್ ಅಲ್ಲೇ ಮಾತಾಡಿ ಇದನ್ನ ವಿಚಾರನ. ಇಲ್ಲಿ ಬಂದು ಇಲ್ಲೇನೋ ಬರೀ ಮಹದೇವಪುರ ಕ್ಷೇತ್ರದಲ್ಲಿ ಆಗಿದೆ ಆಗಿದೆ ಅಂತ ಹೇಳ್ತಿಲ್ಲ, ಇಲ್ಲೇ ಬನ್ನಿ ಮೈಸೂರಿನಲ್ಲಿ ನರಸಿಂಹರಾಜ ಕ್ಷೇತ್ರದಲ್ಲಿ ಇದಾರಲ್ಲ, ಅದ್ರ ಬಗ್ಗೆ ಹೇಳಿ. 76,000 ಲೀಡ್ ನಿಮಗೆ ಹೆಂಗ್ ಬಂತು ಸರ್? ಇಡೀ ಯಾವ ಒಂದೇ ಒಂದು ಕಡೆನೂ ಕೂಡ ಇಡೀ ಮೈಸೂರು ಜಿಲ್ಲೆನಲ್ಲಿ, ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ವಿರಾಜ್ಪೇಟೆಲ್ ಕಾಂಗ್ರೆಸ್ ಮೈನಸ್, ಮಡಿಕೇರಿಲಿ ಮೈನಸ್, ಪಿರಿಯಾಪಟ್ಟಣದಲ್ಲಿ ಒಂದು ಸಣ್ಣ ಅಂತರ ಅಷ್ಟೇನೆ, ಹುಣಸೂರಲ್ಲಿ ಮೈನಸ್ಸು, ಚಾಮುಂಡೇಶ್ವರಿಲಿ ಮೈನಸ್ಸು, ಕೃಷ್ಣರಾಜದಲ್ಲಿ ಮೈನಸ್ಸು, ಚಾಮರಾಜದಲ್ಲಿ ಮೈನಸ್ಸು, ಆದ್ರೆ ನರಸಿಂಹರಾಜದಲ್ಲಿ ಒಂದೇ ಸರಿ 76,000 ಲೀಡ್ ಬರುತ್ತೆ. ಹೆಂಗ್ ಸರ್ ಈ ಮ್ಯಾಜಿಕ್? ಅದನ್ನ ಹೇಳಿ ಸರ್ ಫಸ್ಟ್ rahul gandhi ಅವರೇ.
ಸರ್, ಲಕ್ಷ್ಮಣ ಅವರು ನಿಮ್ಮ ವೈಯಕ್ತಿಕ ವಿಚಾರ ಬಗ್ಗೆ ಮಾತನಾಡಿದ್ದಾರೆ, ಕೆಲವೊಂದಿಷ್ಟು ಅಲಿಗೇಷನ್ಸ್ ಮಾಡ್ತಾರೆ.
ಈ ಮೈಸೂರಿನಲ್ಲಿರುವಂತಹ ಕಾಂಗ್ರೆಸ್ಸಿನ ಮುಟ್ಟಾಳ ವಕ್ತಾರ, ಈ ಹಿಂದೆ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷ ಆಗಿದ್ದಂತ ಪುಷ್ಪಾ ಅಮರ್ನಾಥ್, ಇಲ್ಲೇ ಮೈಸೂರಿನಲ್ಲಿ ಒಬ್ಬ ಪುಸ್ತಕ ಬರೀತೀನಿ ಅಂತ ಹೇಳಿ ನನ್ನ ವಿರುದ್ಧ ಅಪಪ್ರಚಾರ ಮಾಡಿದನು ಅವನು. ಹಾಗೆ ಆ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬ ಕೂಗು ಮಾರಿದಾನೆ ಅವನು. ಈ 4 ಜನರ ವಿರುದ್ಧನೂ ಕೂಡ ಕೋರ್ಟಿಗೆ ಹೋಗಿ ಪ್ರೈವೇಟ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ 2023ರಿಂದಲೂ ಕೂಡ ಅಲ್ಲಿ ಪ್ರಕರಣ ನಡೀತಾ ಇದೆ. ನನ್ನ ವಿರುದ್ಧ ಈ ಮೈಸೂರಿನಲ್ಲಿರುವಂತಹ ಕಾಂಗ್ರೆಸ್ನ ಮುಟ್ಟಾಳ ವಕ್ತಾರ ನನ್ನ ಬಗ್ಗೆ ಮಾತಾಡಂಗಿಲ್ಲ ಅಂತ ಹೈಕೋರ್ಟ್ ಡೈರೆಕ್ಷನ್ ಇದೆ. ಸೋಮವಾರ ಕಂಟೆಂಪ್ಟ್ ಆಫ್ ಕೋರ್ಟಿಗೆ ನಾನು ಮೂವ್ ಮಾಡ್ತಾ ಇದ್ದೀನಿ. ಹೈಕೋರ್ಟ್ ಯಾಕೆಂತ ನನ್ನ ಬಗ್ಗೆ ಮಾತಾಡಬಾರದು, ಏನು ಸ್ಲ್ಯಾಂಡರಸ್ ಆಗಿ ಮಾತಾಡಬಾರದು ಅಂತ ಹೇಳಿ ಡೈರೆಕ್ಷನ್ ಕೊಡುತ್ತೆ. ಹೈಕೋರ್ಟ್ ಅಲ್ಲಿ ಎಲ್ಲದನ್ನು ಪರಿಶೀಲನೆ ಮಾಡಿ ಕೊಡ್ಬೇಕು ತಾನೆ. ಕೋರ್ಟ್ ಅಲ್ಲಿ ನಾನು PCR ಮಾಡಿದ್ರೆ ಟ್ರಯಲ್ ಸ್ಟಾರ್ಟ್ ಆಗಿದೆಯಲ್ವಾ, ಇವ್ರ ಹತ್ರ ಏನಾದ್ರು ಇದೆಯಲ್ವಾ, ಹೋಗಿ ಕೊಡಿ ನೀವಲ್ಲಿ. ಕೋರ್ಟ್ ಸ್ಟೇ ಕೊಡೋದು ಒಂದು ಮಾಧ್ಯಮಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಕೋರ್ಟ್ ಇಂಜಂಕ್ಷನ್ ಅಂತ ಕೊಟ್ರೆ ನಿಮ್ಮ ಹತ್ರ ಸುಳ್ಳು ಸುಳ್ಳಾಗಿ ಆರೋಪವನ್ನು ಮಾಡಬಾರ್ದು, ಆದ್ರೆ ಸಾಕ್ಷ್ಯಗಳಿತ್ತು ಅಂತಂದ್ರೆ ನೀವು ಕೋರ್ಟ್ ಮುಂದೆ ಸಬ್ಮಿಟ್ ಮಾಡಬಹುದು. ಮಾಧ್ಯಮಗಳು ಕೂಡ ದಾಖಲೆ ಇತ್ತು ಅಂತಂದ್ರೆ ನೀವು ಪ್ರಕಟ ಮಾಡೋದಕ್ಕೆ ಇಂಜಂಕ್ಷನ್ ಇದ್ರೂ ಕೂಡ ಅಭ್ಯಂತರ ಇಲ್ಲ. ಇಷ್ಟಾಗಿಯೂ ಕೂಡ ಪ್ರತಿನಿತ್ಯನು ನನ್ನ ಮೇಲೆ ತರಾವರಿ ಆರೋಪನ ಮಾಡ್ತಾರೆ ಹೊರತು ಸಾಕ್ಷ್ಯ ಯಾಕೆ ಹೇಳಲ್ಲ? ಮೀಡಿಯಾದವ್ರಿಗೂ ಕೂಡ ಕೇಳಿ ಸಾಕ್ಷ್ಯನ.
ಇದೆ, ಅದು ಕೊಡಕ್ ಆಗ್ತಾ ಇಲ್ಲ ಅಂತ.
ಜೋಬಲ್ ಅಲ್ಲ, ಜೋಬಲ್ ಸಾಕ್ಷ್ಯ ಇಟ್ಕೊಂಡ್ರೆ ಅಂದ್ರೆ ಅವ್ರ ಮನೆ ಮಂದಿದ ಏನಾರು ಇದೆಯಾ ಅದ್ರೊಳಗಡೆ? ಹೊರಗಡೆ ಯಾಕೆ ಹೇಳ್ತಿಲ್ಲ? ಅಂಜಿಕೆ ಯಾಕೆ? ನಿಮ್ ಮನೆ ಮಂದಿದ್ ಯಾರ್ದಾರು ಇತ್ತು ಅಂದ್ರೆ ನೀವು ಅಂಜಬೇಕು, ಅಯ್ಯೋ ನಮ್ಮ ಮನೆಯವ್ರದ್ದು ಮರ್ಯಾದೆ ಹೋಗುತ್ತೆ ಅಂತ ಹೇಳಿ. ಇಟ್ಕೊಂಡ ಕೊಡಪ್ಪ, ಕೋರ್ಟಿಗೆ ಕೊಡು. ಅಲ್ಲಿ ಹೋಗ್ಬಿಟ್ಟು ಕೋರ್ಟ್ ಅಲ್ಲಿ ನಿಮಗೆ ನೋಟಿಸ್ ಮೇಲೆ ನೋಟಿಸ್ ಇಶ್ಯೂ ಮಾಡಿದ್ರು ಹೋಗ್ದಲ್ಲ, ಕೊನೆಗೆ ನೀವಿಬ್ರು ಪುಷ್ಪಾ ಅಮರ್ನಾಥ್ ನೀವು ಇಬ್ರು ಹೋಗ್ಬಿಟ್ಟು ಬೇಲ್ ತಗೊಂಡ್ಬಂದಿದ್ರಲ್ಲ ಹಾಜರಾಗ್ದಲೆ. ಈಗ ಟ್ರೈನ್ ಬಂದಿದ್ರ, ಹೋಗಿ ಕೋರ್ಟಿಗೆ ಕೊಡಿ. ಕಿಸಲ್ ಇಟ್ಕೊಂಡ್ರೆ ಯಾಕೆ ಮೀಡಿಯಾದವ್ರಿಗೆ ಕೊಡಿ. ಸುಮ್ಮನೆ ಪ್ರತಿನಿತ್ಯ ಮಾತಾಡ್ತಾರೆ. ನಾನ್ ಮಾಧ್ಯಮ ಮಿತ್ರರಲ್ಲೂ ಒಂದ್ ಕೇಳ್ತೀನಿ, 5 ಚುನಾವಣೆ ರೀ, 5 ಚುನಾವಣೆಯಲ್ಲಿ ಮೈಸೂರು ಜನ ಸೋಲ್ಸಿದಾರೆ ಆ ಮುಟ್ಟಾಳನ್ನ. ಅವನ ಮಾತಿಗೆ ಅವನ್ ಮಾಡೋ ಆರೋಪಕ್ಕೆ ಇವತ್ತರೆಗೂ ನಾನ್ ಮಾಧ್ಯಮದವ್ರಿಗೆ ಕೇಳ್ತೀನಿ, ಇವನ ಜೀವನದಲ್ಲಿ ಯಾವ್ದಾದ್ರು ಅವನ ಆರೋಪಕ್ಕೆ ಒಂದಾರು ಸಾಕ್ಷ್ಯ ಕೊಟ್ಟಿದ್ದಾನನ್ರಿ? ಮತ್ತ ಅವನ ಮಾತು ಕೇಳ್ಕೊಂಡು ನೀವು ಇಲ್ಲಿ ಬರ್ತಿರಲ್ಲ. ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಿಮಗೆ ಅವನ ಮೇಲೆ ಬಹಳ ಪ್ರೀತಿ ಇದೆ. ಯಾಕಂದ್ರೆ ಮೈಸೂರಿನ ಗೆಲ್ಲಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ಆ ಡಾಕ್ಟರ್ ವಿಜಯ್ ಕುಮಾರ್ಗೋ ಸುಶ್ರುತ್ಗೋ ನೀವು ಟಿಕೆಟ್ ಕೊಡ್ತಾ ಇದ್ರಿ. ಇಲ್ಲಿ ನೀವು ಇವನ್ನ ಕೂಗ್ಮಾರಿಗೆ ಮುಟ್ಟಾಳಂಗೆ ನೀವು ಟಿಕೆಟ್ ಕೊಟ್ರಿ ಅಂತಂದ್ರೆ ಸೋಲಕ್ಕೋಸ್ಕರನೇ ಕೊಟ್ರಿ. ಯಾಕಂದ್ರೆ 4 ಚುನಾವಣೆಯಲ್ಲಿ ಸೋಲ್ಸಿರೋನ 5ನೇ ಚುನಾವಣೆಯಲ್ಲಿ ಜನ ಗೆಲ್ಲಿಸ್ತಾರೇನ್ರಿ, ಅವನಿಗೆ ಕೊಟ್ರಿ. ಸರ್, ಕನಿಷ್ಠ ಅವ್ನು ಯಾದವಗಿರಿಯಲ್ಲೇ ವಾಸ ಮಾಡ್ತಾನೆ, ಅಲ್ಲಿ ಒಂದು ಕಾರ್ಪೊರೇಷನ್ ಟಿಕೆಟ್ ಕೊಡಿ ಸರ್, ಬೇಗ ಕಾರ್ಪೊರೇಷನ್ ಚುನಾವಣೆನ ನೀವು ಘೋಷಣೆ ಮಾಡಿ ಅವ್ನು ಕಾರ್ಪೊರೇಷನ್ ಟಿಕೆಟ್ ಕೊಡಿ. ಇಲ್ಲ ಗ್ರಾಮ ಪಂಚಾಯತಿ ಚುನಾವಣೆ ಘೋಷಣೆ ಆಗಿದೆ, ಅಲ್ಲಾದ್ರೂ ಕೊಡಿ ಅವನಿಗೆ. ಅದನ್ನು ಸೋತಾಗ್ತಾನೆ ಅವನು. ಅವನಿಗೆ ಮೈಸೂರು ಜನ 3 ಕಾಸಿನ ಬೆಲೆನೂ ಕೊಡಲ್ಲ. ನಾನು ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದು ಇಷ್ಟೇನೆ, ದಯವಿಟ್ಟು ಇನ್ನು ಮುಂದೆ ಅವನ ಆರೋಪನ ನೀವು ಕೇಳಿಸ್ಕೋಬೇಡಿ, ಅವನ ಆರೋಪಕ್ಕೆ ನನ್ನ ಹತ್ರ ಪ್ರತಿಕ್ರಿಯೆನೂ ಕೇಳ್ಬೇಡಿ. ಇಂಥ ವ್ಯಕ್ತಿಗಳ ಬಗ್ಗೆ ನನಗೆ ಪ್ರತಿಕ್ರಿಯೆ ಕೇಳಕ್ ಬಂದ್ರೆ ನನಗೂ ಒಂಥರ ಒಂದು, ನೀವು ಮಾಧ್ಯಮದವರೇ ಇಷ್ಟು ಆರೋಪಣ ಮಾಡಿದ್ರೆ ಒಂದಕ್ಕೂ ಸಾಕ್ಷ್ಯಾಧಾರ ಕೊಡದೇ ಇದ್ದ ಒಂದು ವ್ಯಕ್ತಿದು ನೀವು ಪ್ರತಿಕ್ರಿಯೆ ಕೇಳಕ್ ಬರ್ತೀವಿಲ್ಲ ಅಂದ್ರೆ ನಿಮ್ ಬಗ್ಗೆ ನನಗೂ ಕೂಡ ಬೇಸರ ಆಗುತ್ತೆ. ದಯವಿಟ್ಟು ಇನ್ನೊಂದ್ಸರಿ ಅವನ ಬಗ್ಗೆ ಕೇಳಕ್ ಹೋಗ್ಬೇಡಿ.
ಮತ್ತೊಬ್ಬ ವಕ್ತಾರರು ಒಂದು ಸಮುದಾಯದ ವಿರುದ್ಧ ಮಾತನಾಡಿರುವಂತದ್ದು, ಇನ್ನೂ ಕಾಂಗ್ರೆಸ್ ಅವರು ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ. ಸಾಕಷ್ಟು ಪತ್ರಗಳು ಸ್ಥಳೀಯವಾಗಿ ಹೋಗಿದೆ.
ತಾವು ಕೂಡ ಹೋರಾಟ ಮಾಡಬೇಕಾದ್ರೆ ಪ್ರತಿಭಟನೆ ಮಾಡಿ.
ನೋಡಿ, ಅದು ಒಕ್ಕಲಿಗ ಸಮುದಾಯ ಇರ್ಬೋದು, ವೀರಶೈವ ಸಮುದಾಯ ಇರ್ಬೋದು, ಕುರುಬರು ಇರ್ಬೋದು, ವಿಶ್ವಕರ್ಮರು ಇರ್ಬೋದು, ಗಾಣಿಗರು ಇರ್ಬೋದು, ಕುಂಬಾರ ಇರ್ಬೋದು, SC ಜನಾಂಗದವರು ಇರ್ಬೋದು, ST ಜನಾಂಗದವರು ಇರ್ಬೋದು, ಈ ದೇಶದ ಬೆಳವಣಿಗೆ ಅಭಿವೃದ್ಧಿಯಲ್ಲಿ ಪ್ರತಿಯೊಬ್ಬರು ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ವೈಯಕ್ತಿಕವಾಗಿ ನನಗೂ ಇನ್ನೊಬ್ರಿಗೆ ಯಾರಿಗೋ ಜಗಳ ಇತ್ತು ಅಂತ ತಿಳ್ಕೊಳ್ಳಿ, ವೈಯಕ್ತಿಕವಾಗಿ ಬೈದಾಡ್ಕೊಳ್ಳೋಣ, ಸಮುದಾಯವನ್ನು ಎಳತರುವಂತ ಅಗತ್ಯ ಇಲ್ಲ. ಆ ಕಾಂಗ್ರೆಸ್ಸಿನ ವಕ್ತಾರ ಹಿಂದೆ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷನೂ ಆಗಿದ್ದಂತಹ ಸೀತಾರಾಮು ಇಡೀ ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಕೂಡ ಇವತ್ತು ಈ ಕ್ಷಣದವರೆಗೂ ಕೂಡ ಕಾಂಗ್ರೆಸ್ನವರು ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಈ ಕಾಂಗ್ರೆಸ್ಗೆ ಏನು ಒಕ್ಕಲಿಗರನ್ನ ಬೈಲಿ ಅಂತಲೇ ಇಂಥ ವಕ್ತಾರಗಳನ್ನ ಇಟ್ಕೊಂಡಿದ್ದೀರಾ?
ಅಥವಾ ಸಮುದಾಯದ ಮೇಲೆ ನೀವು ಸಿದ್ದರಾಮಯ್ಯನವರೇ ನೀವು ದ್ವೇಷ ಸಾಧಿಸ್ತಾ ಇದೀರಾ? ಅವನ ಇಡೀ ಫೇಸ್ಬುಕ್ ಅಲ್ಲಿ ನಿಮ್ ಪಕ್ಕದಲ್ಲೇ ಇದ್ದಾನೆ, ನಿಮ್ಗೆ ಅಂಟ್ಕೊಂಡಿದ್ದಾನೆ, ನಿಮ್ ಜೊತೆ ವಾಕಿಂಗ್ ಮಾಡ್ತಾ ಇದ್ದಾನೆ. ಇವನ್ನೆಲ್ಲಾನು ನೀವು ಹತ್ರದಲ್ಲೇ ಇಟ್ಕೊಂಡಿದ್ರಿ. ಅವನ ಕೈಲಿ ಬಯಸ್ತಾ ಇರೋದು ನೀವೇನ ಸರ್? ಹಾಗಾದ್ರೆ ಮಗನ್ನ ಮಾಧವಪ್ಪನವ್ರನ್ನ ಬಿಟ್ಬಿಟ್ಟು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಗೆ ಅಗೌರವ ತರುವಂತ ಮಾತುಗಳನ್ನ ಆಡಿಸ್ತೀರಿ. ಈ ಸೀತಾರಾಮನ್ ಬಿಟ್ಬಿಟ್ಟು ಒಕ್ಕಲಿಗ ಸಮುದಾಯಕ್ಕೆ ವಿರುದ್ಧವಾಗಿ ನೀವು ಮಾತಾಡಿಸ್ತೀರಿ. ಏನ್ ಸರ್ ನಿಮ್ಮ ಉದ್ದೇಶ?
Okay, thank you.